ಎಲ್ಲರಿಗೂ ನಮಸ್ಕಾರ. ನಾವು ಮಾನವನ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಬೇಕಾಗಿದೆ ಎಲ್ಲರೂ. ಅದರಲ್ಲಿ ಪಂಚಕೋಶಗಳು ಅನ್ನುವಂತಹ ಒಂದು ಅಮೂಲ್ಯವಾದ ವಿಷಯವನ್ನು ಶಾಸ್ತ್ರಗ್ರಂಥಗಳು ನಮ್ಮ ಮುಂದೆ ಇಡ್ತವೆ. ಯಾವುವು ಅದು ಪಂಚಕೋಶಗಳು ಅಂತಂದರೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅಂತ ಹೇಳಿ. ಇದನ್ನೇ ಪಾಶ್ಚಾತ್ಯ ವಿದ್ವಾಂಸರು ಹೇಗೆ ಅದನ್ನು ಹೇಳ್ತಾರೆ ಅಂದರೆ, physical, emotional, psychological, intuitional and spiritual ಅನ್ನುವಂತಹ 5 ಅಂಶಗಳನ್ನು ಹೇಳ್ತಾರೆ. ಇವೆರಡಕ್ಕೂ ನಾವು ತುಲನಾತ್ಮಕ ಅಧ್ಯಯನ ಮಾಡಿದಾಗ ನಮಗೆ ಒಂದು ಮಾನವನ ಸ್ವರೂಪ ಏನು, what is the constitution of man ಅನ್ನುವಂಥದ್ದು ನಮ್ಮ ತಿಳುವಳಿಕೆಗೆ ಬರುತ್ತೆ. ಈ ಪಂಚಕೋಶಗಳು ಅಂದಾಗ ಮೊದಲನೇದು ನಾವು ನೋಡಿದ್ದು ಫಿಸಿಕಲ್ ಪ್ಲೇನ್, ಫಿಸಿಕಲ್ ಬಾಡಿ ಅನ್ನೋದನ್ನು ನೋಡಿದಾಗ ಭೌತಿಕವಾದ ಒಂದು ಪ್ರಪಂಚ, ಹಾಗೆ ಸ್ಥೂಲ ಪ್ರಪಂಚ ಅಂತಲೂ ಕರೀತಾರೆ ಅದನ್ನು, ಸ್ಥೂಲ ದೇಹ ಅಂತ ಕರೀತಾರೆ ನಮ್ಮ ಶರೀರವನ್ನು, ಈ ಒಂದು ಫಿಸಿಕಲ್ ಬಾಡಿ ಅನ್ನೋದನ್ನು. ಈ ಸ್ಥೂಲ ಶರೀರ ಅನ್ನುವಂಥದ್ದು ಇದು ಸಂಪೂರ್ಣವಾದ ನಾನು ಅಲ್ಲ, ಬರೀ ಶರೀರ ಮಾತ್ರ ನಾನು ಅಲ್ಲ, ಅದಕ್ಕೆ ಇನ್ನೂ ಹಲವಾರು ಅಂಶಗಳು ನಮ್ಮಲ್ಲಿ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಎರಡನೇದು ಯಾವುದು ಅಂದರೆ ಎಮೋಷನಲ್ ಬಾಡಿ ಅಂತಂದ್ವಿ, ಕಾಮದೇಹ ಅಂತ ಕರೀತಾರೆ. ಕಾಮದೇಹ ಅಂದರೆ ಆಶಾದೇಹ ಅಂತಲೂ ಅದನ್ನು ಹೆಸರಿಸ್ತಾರೆ. ಅದು ನಮ್ಮ ಅರಿಷಡ್ವರ್ಗ ಅಂತ ಏನು ಕರೀತಾರೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂಥ 6 ಅಂಶಗಳನ್ನು ಒಳಗೊಂಡಿರುವಂಥದ್ದು ಕಾಮದೇಹ. ಈ 6ರಲ್ಲಿ ನಾವು ಪ್ರತಿಯೊಬ್ಬರು ಯಾವುದಾದ್ರೂ ಒಂದನ್ನು ಪ್ರಧಾನವಾಗಿ ಹೊಂದಿರ್ತೀವಿ. ಅದನ್ನು ಸಮಾಜ ನಮ್ಮಲ್ಲಿ ಗುರುತಿಸುತ್ತೆ. ಕಾಮ ಅಂತಂದರೆ ಒಂದು ಆಸೆ ಅನ್ನುವಂಥದ್ದು, ಅದು ಹಣದ ಆಸೆ ಆಗಿರಬಹುದು, ಹೆಣ್ಣಿನ ಮೇಲೆ ಆಗಿರಬಹುದು, ಐಶ್ವರ್ಯದ ಮೇಲೆ ಆಗಿರಬಹುದು, ಇದು ಕಾಮ ಅಂತ ಬರುತ್ತೆ. ಆಮೇಲೆ ಕ್ರೋಧ ಅಂದರೆ ಕೋಪ, ದ್ವೇಷ ಇಂಥದ್ದೆಲ್ಲ, ಅದು ಕೆಲವರಲ್ಲಿ ಪ್ರಧಾನವಾಗಿರುತ್ತೆ. ಮೋಹ ಅನ್ನುವಂಥದ್ದಿರುತ್ತೆ ಕೆಲವರಲ್ಲಿ, ಅಟ್ಯಾಚ್ಮೆಂಟ್ ಅಂತಾರೆ. ಇವಕ್ಕೆಲ್ಲ ಲಸ್ಟು, ಗ್ರೀಡು, ಆ್ಯಂಗರು, ಜಲಸ್ಸು, ಅಟ್ಯಾಚ್ಮೆಂಟ್ ಅಂತ ಕರೀತಾರೆ ಇವುಗಳಿಗೆ.
ಆಮೇಲೆ ಇನ್ನು ಕೆಲವರಲ್ಲಿ ಲೋಭ, ಲೋಭಿತನ ಇರುತ್ತೆ, ಡಿಸೈರ್ ಅನ್ನುವಂಥದ್ದು. ಮದ ಮತ್ಸರಗಳು ಅದರಲ್ಲಿ ಯಾವುದಾದ್ರೂ ಒಂದು ಪ್ರಧಾನವಾಗಿರುತ್ತೆ ಕೆಲವರಲ್ಲಿ. ಮದ ಅಂದರೆ ಒಂದು ಅಹಂಕಾರ ಇರಬಹುದು, ನನಗೆ ಗೊತ್ತಿರೋದೇ ಎಲ್ಲದೂ, ನಾನು ಎಲ್ಲವನ್ನೂ ಪಡೆದಿದ್ದೇನೆ ಅನ್ನುವಂಥ ಅಹಂಕಾರ ಇರಬಹುದು. ಇನ್ನು ಮತ್ಸರ ಅನ್ನುವಂಥದ್ದು ಒಂದಿರುತ್ತೆ, ಜಲಸಿ ಅನ್ನುವಂಥದ್ದು. ಹೀಗೆ ಅರಿಷಡ್ವರ್ಗಗಳು ನಮ್ಮಲ್ಲಿ ಯಾವುದಾದ್ರೂ ಒಂದು ಪ್ರಧಾನವಾಗಿದ್ದು ಅದು ನಮ್ಮ ಒಂದು ವ್ಯಕ್ತಿತ್ವ, ನಮ್ಮ ವ್ಯಕ್ತಿತ್ವವಾಗಿರುತ್ತೆ. ಅದು ನಮ್ಮ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರಿರುತ್ತೆ. ಇವುಗಳನ್ನ ಭಾವನೆಗಳು ಅಂತ ಕರೀತಾರೆ, ಈ ಆರನ್ನು ಕೂಡ. ಈ ಭಾವಗಳು ನಮ್ಮಲ್ಲಿ ಯಾವ ರೀತಿ ಇರುತ್ತೆ ಅದಕ್ಕನುಸಾರವಾದ ಮನಸ್ಸು ಇರುತ್ತೆ. ಅಂದರೆ ಮೂರನೇದು ಸೈಕಲಾಜಿಕಲ್ ಪ್ಲೇನ್ ಅಂತ ನಾವೇನು ಹೇಳಿದ್ವಿ, ಅದು ಮನಸ್ಸು ಅನ್ನುವಂಥದ್ದು. ಅಂದರೆ ನಮ್ಮ ಭಾವಕ್ಕೆ ತಕ್ಕ ರೀತಿಯ ಆಲೋಚನೆಗಳು ನಮ್ಮಲ್ಲಿರುತ್ತೆ. ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಿಗಳಿಗನುಸಾರವಾದ ಆಲೋಚನೆಗಳು ನಮ್ಮಲ್ಲಿರುತ್ತೆ. ನಮ್ಮ ಮನಸ್ಸಿನಲ್ಲಿ ಯೋಚಿಸುವಂಥ ಶಕ್ತಿ, ಮೆಮರಿ ಅಂದರೆ ನೆನಪಿನಲ್ಲಿ ಇಟ್ಕೊಳ್ಳುವಂಥ ಶಕ್ತಿ, ಇದೆಲ್ಲದೂ ಇರುತ್ತೆ. ಅಂದರೆ ಅದರ ಅರ್ಥ ನಮ್ಮ ಮನಸ್ಸು ಭೂತ, ಭವಿಷ್ಯತ್, ವರ್ತಮಾನ ಈ ಮೂರನ್ನು ಹೊಂದಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಭೂತ ಮತ್ತು ಭವಿಷ್ಯತ್ಗಳೇ ನಮ್ಮ ಮನಸ್ಸಿನಲ್ಲಿ ತುಂಬಿರುತ್ತೆ. ವರ್ತಮಾನ ನಮ್ಮಲ್ಲಿ ಹೆಚ್ಚಾಗಿ ನಮ್ಮ ಪ್ರಜ್ಞೆಯಲ್ಲಿ ಇರೋದಿಲ್ಲ. ಯಾವಾಗಲೂ ನಾವು ಯಾವುದನ್ನೋ ನೆನಪು ಮಾಡ್ಕೊಳ್ತೀವಿ, ಹಳೆಯದನ್ನು, ಅದರಲ್ಲಿ ಮುಳುಗಿರ್ತೀವಿ. ಇಲ್ಲಾಂದರೆ ಮುಂದೇನು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತೀವಿ, ಭವಿಷ್ಯವನ್ನು ಕಲ್ಪನೆ ಮಾಡ್ತಾ ಇರ್ತೀವಿ. ಈ ರೀತಿ ಇರುತ್ತೆ ನಮ್ಮ ಮನಸ್ಸು. ಇದೇ ನಮ್ಮ ಮನಸ್ಸು, ಇದೇ ನಮ್ಮ ಜೀವನ ಆಗಿದೆ. ಹಾಗೆಯೇ ಮುಂದಿನ ನಾಲ್ಕನೇದನ್ನು ನೋಡಿದ್ರೆ ಇಂಟ್ಯೂಷನ್ ಅಂತ ಕರಿತೀವಿ. ಅದಕ್ಕೆ ಅಂತರ್ಜ್ಞಾನ ಅಂತಾರೆ. ಅದಕ್ಕೆ ಅಂದರೆ ಒಳ ಮನಸ್ಸು ಅಂತ ಏನು ಕರೀತಾರಲ್ಲ, ಅದು ಇಂಟ್ಯೂಷನ್ ಅನ್ನುವಂಥದ್ದು. ಅದು ಕೆಲವೊಮ್ಮೆ ಸ್ಫುರಣೆ ಆಗುತ್ತೆ ನಮ್ಮಲ್ಲಿ, ಅಪರೂಪಕ್ಕೊಮ್ಮೆ. ವಿಜ್ಞಾನಿಗಳಲ್ಲಿ ಅದು ಸ್ಫುರಣೆಯಾದಾಗ ಅವರು ಯಾವುದನ್ನಾದರೂ ಸಂಶೋಧನೆಯನ್ನು ಮಾಡ್ತಾರೆ. ಈ ರೀತಿ ಇರುತ್ತೆ. ಋಷಿಮುನಿಗಳಲ್ಲಿ ಇರುತ್ತೆ, ಸತ್ಯವನ್ನು ಯಾರು ಅನ್ವೇಷಣೆ ಮಾಡ್ತಾ ಇದ್ದಾರೋ ಅಂಥವರಲ್ಲಿ. ಅದೇ ರೀತಿ ಸ್ಪಿರಿಚುವಲ್ ಅಂತಂದಾಗ ಆಧ್ಯಾತ್ಮಿಕವಾದದ್ದು, ಅದು ಐದನೇದು ಪಂಚಕೋಶಗಳಲ್ಲಿ. ಅದು ಆತ್ಮ, ಅದೇ ನಮ್ಮ ನಿಜವಾದ ಅಸ್ತಿತ್ವ. ನಾನು ಅಂದರೆ ಯಾರು ಅಂದರೆ ನಾನು ಆತ್ಮ. ಆದರೆ ಐದನೇದಕ್ಕಿಂತ ಹೆಚ್ಚಾಗಿ ಮೊದಲನೇದು, ಎರಡನೇದು ಮತ್ತು ಮೂರನೇದು ಏನಿದೆ ಅಂದರೆ ಸ್ಥೂಲ ದೇಹ, ಕಾಮದೇಹ ಮತ್ತು ಮನೋದೇಹ ಅನ್ನುವಂಥದ್ದು, ಅವುಗಳ ಪ್ರಪಂಚದೊಳಗೇ ನಾವು ಸುತ್ತುತ್ತಾ ಇರ್ತೀವಿ. ಅದನ್ನು ಅದಕ್ಕೆ ತ್ರಿಲೋಕ ಅಂತ ಕರೆಯುವಂಥದ್ದು. ಅಂದರೆ ತ್ರಿಲೋಕ ಸಂಚಾರಿಗಳು ನಾವು. ಸ್ಥೂಲ ಪ್ರಪಂಚದಲ್ಲಿ ಅಂದರೆ ಭಾವನೆಗಳಲ್ಲಿ ಮತ್ತು ಆಲೋಚನೆಗಳಲ್ಲಿ ಯಾವಾಗಲೂ ಸಂಚರಿಸ್ತಾ ಇರುತ್ತೆ ನಮ್ಮ ಪ್ರಜ್ಞೆ. ಈ ರೀತಿ ನಮ್ಮ ಪ್ರಜ್ಞೆಯನ್ನು ನಾವು ಕೆಳಮಟ್ಟದ ಮೂರು ಲೋಕಗಳಲ್ಲೇ ಹರಿಸ್ತಾ ಇರ್ತೀವಿ. ಯಾವಾಗ ನಮ್ಮ ಪ್ರಜ್ಞೆ ಇಂಟ್ಯೂಷನ್ ಅಥವಾ ಸ್ಪಿರಿಚುವಲ್ ಅನ್ನುವಂಥ ಹಂತಕ್ಕೆ ಹತ್ತಿದಾಗ ಬುದ್ಧಿ ಅನ್ನೋದು ಆಗ ನಮ್ಮಲ್ಲಿ ಭೇಟಿಯಾಗುತ್ತೆ. ಆಗ ಜ್ಞಾನ ನಮ್ಮಲ್ಲಿ ಬರುತ್ತೆ ಅನ್ನುವಂಥದ್ದು.